ಹಲೋ ಎಲ್ರಿಗೂ ನಮಸ್ಕಾರ. ಇದು ತುಂಬ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಸಾರಿ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಕಟಿಂಗ್ದು. ಇದು ಮಮತಾ ಅನ್ನೋರು ಬೀದರಿಂದ ಕಳಿಸಿರೋದು ನೋಟ್ಸು, ನೋಡ್ತಾ ಇರ್ಬೋದು. ಇದೇನು ಅಳತೆ ಬ್ಲೌಸ್ ಕಳಿಸಿದ್ದಾರೆ, ಇದೇ ಅಳತೆಗೆ Plain ಬ್ಲೌಸ್ ಹೇಳಿದ್ದಾರೆ. Plain ಬ್ಲೌಸ್ ನಾರ್ಮಲ್ ಒಂದು ಬ್ಲೌಸ್ ಕೂಡ ಹೇಳಿದ್ದಾರೆ. ಯಾವ ರೀತಿ ಕಟಿಂಗ್ ಮಾಡೋದು ಮತ್ತು ಬಫಿಕ್ರೆ ಅಂತ ಹೇಳಿದ್ದಾರೆ. ಅಂದರೆ ಒಂದು ಮೂರರಿಂದ ನಾಲ್ಕು ನೆರಿಗೆ ಇಡ್ರಿ ಅಂತ ಹೇಳಿದ್ದಾರೆ. ಕಾಮನ್ನಾಗೆ ಕಟ್ ಮಾಡ್ತೀನಿ ಫ್ರೆಂಡ್ಸ್, ನಾರ್ಮಲಾಗಿ ಕಟ್ ಮಾಡ್ತೀನಿ. ಯಾವ ರೀತಿ ಕಟ್ ಮಾಡ್ತೀನಿ ಅಂತ ನೋಡಿ. ನೋಡಿ, ಇಲ್ಲಿ ನಾನು ತೋಳಿಗೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ನಾಲ್ಕು ಲೇಯರು ನೋಡ್ತಾ ಇರ್ಬೋದು ತೋಳಿಗೆ. ಇದು ಬಂದು ಒಂದು ಕಾಲು ಮೀಟರ್ ಬಟ್ಟೆ ಇದೆ ಫ್ರೆಂಡ್ಸ್. ಆರಾಮಾಗಿ ನಾವು ಬ್ಲೌಸ್ ಪೀಸನ್ನು ಮಾಡ್ಕೊಬೋದು. ಇನ್ನು ಮಿಕ್ಕಿದ್ದು ಬಂದು ಚೆಸ್ಟ್ ಬಂದು ನೋಡ್ಕೊಳ್ಳೋಣ. ಚೆಸ್ಟ್ ಎಷ್ಟಿದೆಯೋ ಅದಕ್ಕೆ ನೋಡಿ. ಇಲ್ಲಿ ಬಂದು ಇದು ಎದೆ ಸುತ್ತಳತೆ ಬಂದು ಇದು ಈ ಥರ ಶೇಪ್ ಇರೋದ್ರಿಂದ ಸ್ವಲ್ಪ ಡೀಪ್ ಇದೆ. ಫಾರ್ಟಿ ಇದೆ ಸುತ್ತಳತೆದು. ಇದು ಬಂದು ಫಾರ್ಟಿ ಫಾರ್ಟಿ ಇದೆ ಸುತ್ತಳತೆದು, ನಲ್ವತ್ತು ಇದೆ ಸುತ್ತಳತೆದು. ಒಪ್ಪಫೆ ಒಂದು ನಾಲ್ಕರಿಂದ ಐದು ನೆರಿಗೆಗಳನ್ನು ಹೇಳಿದ್ದಾರೆ, ಮಾಡೋಣ. ಮತ್ತು ಬ್ಲೌಸ್ ಲೆಂತನ್ನು ನೋಡೋಣ ಹಿಂಗೆ ಇಟ್ಕೊಂಡು. ಅವರು ಲೆಂತ್ ಬಂದು ಇಲ್ಲಿಗೆ ಒಂದು ಕಡಿಮೆ ಮಾಡಿ ಅಂತ ಹೇಳಿದರು. ನಾನು ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ತುಂಬ ಡೀಪ್ ಆಯಿತು ಅಂದ್ಬಿಟ್ಟು. ಡೀಪನ್ನು ಒಂದು ಸ್ವಲ್ಪ ಕಡಿಮೆ ಮಾಡೋಣ. ನೋಡಿ, ಕರೆಕ್ಟಾಗಿ ಶೋಲ್ಡರ್ ಸ್ಟಿಚಿಂದ ಇಟ್ಕೊತಾ ಇದ್ದೀನಿ. ಹತ್ತಿದೆ, ಇದು ಹನ್ನೊಂದು ಇತ್ತು ಅನಿಸುತ್ತೆ, ಹತ್ತು ಒಂಬತ್ತುವರೆ ಇಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಅವ್ರು ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ, ಹಂಗಾಗಿ ಒಂಬತ್ತುವರೆಗೆ ಮಾಡ್ತೀನಿ. ಒಂದು ಇಂಚ್ ಕಡಿಮೆ ಮಾಡಿ ಅಂದರು, ಒಂಬತ್ತುವರೆಗೆ ಇಡ್ತಾ ಇದ್ದೀನಿ ನಾನು. ಡೀಪ್ ಬಂದು ಬ್ಲೌಸಿನ ಉದ್ದ ಬಂದು ಹದಿನಾಲ್ಕು ಇಂಚಿದೆ ಫ್ರೆಂಡ್ಸ್, ಹದಿನಾಲ್ಕು ಇಂಚಿದೆ, ಹದಿನಾಲ್ಕು ಇಂಚಿದೆ ಬ್ಲೌಸಿನ ಉದ್ದ ಬಂದು ಹದಿನಾಲ್ಕು ಇಂಚು. ಚೆಸ್ಟ್ ಬಂದು ಹತ್ತು, ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು, ಡೀಪ್ ಬಂದು ಒಂಬತ್ತುವರೆ, ಫ್ರಂಟ್ ಡೀಪ್ ಬಂದು ಇದು ಈ ಥರ ಶೇಪ್ ಬಂದಿರೋದ್ರಿಂದ ಸ್ವಲ್ಪ ಜಾಸ್ತಿ ಅನ್ನಿಸ್ತಾ ಇದೆ. ನಾರ್ಮಲ್ಲಾಗಿ ಕೊಟ್ಟಾಗ ಇನ್ನೊಂದು ಸ್ವಲ್ಪ ಕಡಿಮೆನೇ ಬರುತ್ತೆ. ಸಿಕ್ಸ್ ಆ್ಯಂಡ್ ಹಾಫ್ ಇದೆ ನೋಡಿ, six and half front deep ಬಂದು. ಈಗ ಇದನ್ನು ತೆಗೆದುಕೊಳ್ಳೋಣ. ಹಂಗೂ ನಿಮ್ಗೇನಾದರೂ ಗೊತ್ತಾಗಲಿಲ್ಲ, ಕೆಲವೊಂದು ಸಲ ಫ್ರಂಟಲ್ಲಿ ಈ ಪಾಯಿಂಟನ್ನು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಬೆಲ್ಟ್ ಪಟ್ಟಿ ಆಮೇಲೆ ಅದಕ್ಕೆ ಪ್ಲಸ್ ಮೂರು ಇಂಚಸ್ಸನ್ನು ಸೇರಿಸ್ಕೊಂಡ್ರಾಯ್ತು. ನೋಡಿ, ಇಲ್ಲಿ ಹನ್ನೆರಡೂವರೆ ಇದೆ, ಪ್ಲಸ್ ಒಂದು ಇಂಚು ಸೇರಿಸ್ಕೊಂಡ್ರೆ ಹದಿಮೂರುವರೆ ಆಯಿತು. ಈಗ ತೋಳಿನ ಉದ್ದ ಬಂದು, ತೋಳಿನ ಉದ್ದ ಇದು ಎಷ್ಟಿದೆಯೋ ಅದು ಅಷ್ಟೇ ಇರಲಿ. ತೋಳು ಹೇಳಿದ್ದಾರೆ.
ಶೋಲ್ಡರ್ ಸ್ವಲ್ಪ ಕಡಿಮೆ ಮಾಡಿ ನೋಡಿ, ಬೆಲ್ಟ್ ಅಲ್ಲಿಡಿ ಶೋಲ್ಡರ್ ಸ್ವಲ್ಪ ಕಡಿಮೆ ಮಾಡಿ ಅಂತ ಕೇಳಿದ್ದಾರೆ. ಬ್ಯಾಕ್ ಡೀಪ್ ಕಡಿಮೆ ಮಾಡಿ ಅರ್ಧ ಇಂಚ್ ಅಂತ ಕೇಳಿದ್ದಾರೆ. ಮತ್ತು ಸ್ಲೀವ್ ಹಾಫ್ ಇಂಚ್ ಉದ್ದ ಇಡಿ ಅಂತ ಕೇಳಿದ್ದಾರೆ. ತೋಳಿನ ಉದ್ದ ಅರ್ಧ ಇಂಚು ಜಾಸ್ತಿ ಮಾಡಬೇಕಂತೆ. ಇದೇನಿದೆಯೋ ಅದಕ್ಕೆ ಹಾಫ್ ಇಂಚು ಜಾಸ್ತಿ ತೆಗೆದುಕೊಳ್ಳೋಣ. ಒಂಬತ್ತುವರೆ ಇದೆ ಫ್ರೆಂಡ್ಸ್, ತೋಳಿನ ಉದ್ದ ಒಂಬತ್ತುವರೆ ಇದೆ. ನಾವು ಹತ್ತು ಇಂಚನ್ನು ತೆಗೆದುಕೊಳ್ಳೋಣ. ತೋಳಿನ ಉದ್ದ ಹತ್ತು ಇಂಚ್ ತಗೊತಾ ಇದ್ದೀನಿ. ಇಲ್ಲಿ ನಿಮ್ಗೆ ಇನ್ನೊಂದು ಹೇಳಲೇಬೇಕು, ಏನು ನಾವು ನೆರಿಗೆ ಕೊಡ್ತೀವಿ ಅದು ಉಬ್ಗಂಡಂಗಾಗಲ್ಲ. ನಾನು ಆ ಥರ ಕೊಡ್ತಾ ಇದ್ದೀನಿ ಇಲ್ಲಿ ಇವತ್ತು. ಪ್ಲಸ್ ಒಂದೂವರೆ ಫಸ್ಟ್ ಏನು ಮಾಡ್ತಾ ಇದ್ದೀನಿ ನಾನು, ಒಂದೂವರೆ ಇಂಚ್ಗೆ ಅಂದರೆ ಫೋಲ್ಡಿಂಗ್ ಮಾಡಿ ಹಿಂಗೆ ಫಸ್ಟು ಫೋಲ್ಡಿಂಗ್ ಮಾಡಿ ಆಮೇಲೆ ಸ್ಟಿಚ್ ಹಾಕೋದಕ್ಕೆ ಎಷ್ಟು ಬೇಕು ನೋಡ್ಕೊಳ್ಳೋಣ. ಇಷ್ಟು ಸಾಕು ಫ್ರೆಂಡ್ಸ್. ಇದು ಬಂದು ಮಾರ್ಜಿನ್ ಅಂತ ಏನಿರುತ್ತೆ ಅದು, ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಅಂದರೆ ಮೇಲ್ಗಡೆ ಸ್ಟಿಚಿಂಗಿಗೆ ರೆಡಿ ಬಂದು ಹತ್ತು ಇಂಚ್ ತೆಗೆದುಕೊತಾ ಇದ್ದೀನಿ. ಇಷ್ಟನ್ನು ನಾನಿಲ್ಲಿ ತೆಗೆದುಕೊತಾ ಇದ್ದೀನಿ. ಇಲ್ಲಿ ನೆರಿಗೆಗೆ ಅಂದ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ನಾರ್ಮಲ್ ತೋಳೇನಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ತಗೊತಾ ಇದ್ದೀನಿ ಅಷ್ಟೇ. ನೋಡಿ, ಒಂದು ಲೈನ್ ಎಳೆದೆ. ಮತ್ತು ಇಲ್ಲಿ ಬಂದು ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ಮೂರು ಕಾಲ್ಗೆ ಒಂದು ಲೈನನ್ನು ಎಳ್ಕೊತಾ ಇದ್ದೀನಿ. ಅಂದರೆ ಡೀಪು ಎಷ್ಟು ತೊಗೊಬೇಕು ಅಂತ. ಆರ್ಮೋಲ್ ರೌಂಡಿಂಗ್ ಬಂದು ಇದೇನಿದೆಯೋ ಅಷ್ಟನ್ನೇ ಕ್ಲೀನಾಗಿ ತೆಗೆದುಕೊಳ್ಳೋಣ. ಆರ್ಮೋಲ್ ರೌಂಡಿಂಗ್ ಬಂದು ಎಂಟು ಇಂಚಿದೆ, ಎಂಟು ಏಳು ಮುಕ್ಕಾಲು ಎಂಟು ಇಂಚಿದೆ ಫ್ರೆಂಡ್ಸ್. ನಾನು ಏಳು ಮುಕ್ಕಾಲಿಗೆ ಮಾಡ್ತೀನಿ, ಯಾಕಂದರೆ ಇದು Plain ಬ್ಲೌಸ್ ಆಗಿರೋದ್ರಿಂದ ಏಳು ಮುಕ್ಕಾಲು ಅಥವಾ ಏಳುವರೆಗೆ ಸಾಕಾಗುತ್ತೆ. ಯಾಕಂದರೆ ಲೂಸ್ ಅಂತ ಆಗ್ಬಿಡುತ್ತೆ. ಹಂಗಾಗಿ ನಾನು ನೋಡ್ತಾ ಇರ್ಬೋದು, ನಾನು ಏಳುವರೆಗೆ ಮಾಡ್ಕೊತಾ ಇದ್ದೀನಿ ಡೌನಿಂಗ್. ಮತ್ತು ನಾನಿಲ್ಲಿ ಪ್ಲಸ್ ಟೂ ಇಂಚಸ್ಸು ಫಸ್ಟೇ ನಾನು ಇಲ್ಲಿ ಎರಡು ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಎರಡು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ನಾನು ಏಳು ಇಂಚಿಗೆ ಮಾಡ್ತೀನಿ, ಏಳು ಇಂಚಿಗೆ ಮಾಡ್ತಾಯಿದ್ದೀನಿ ಡೌನಿಂಗ್. ನೋಡಿ, ಇದನ್ನು ಒಂದು ಶೇಪನ್ನು ನೀಟಾಗಿ ಕೊಟ್ಕೊಳ್ಳೋಣ ಪ್ಲಸ್ ಟೂ ಇಂಚಸ್ ಮಾರ್ಜಿನ್ಗೋಸ್ಕರ. ಸಾರಿ ಫ್ರೆಂಡ್ಸ್, ನಾನು ಉಲ್ಟಾ ಆಗ್ತಾಯಿದ್ದೀನಿ. ನೋಡಿ, ಇಲ್ಲಿಂದ ಟೂ ಇಂಚಸ್ ಬಿಟ್ಬಿಡಿ, ಎಷ್ಟು ಬಿಟ್ಬಿಡೋಣ. ಮತ್ತು ಇಲ್ಲಿ ಬಂದು ಮಾರ್ಜಿನ್ಗೆ ಅಂದ್ಬಿಟ್ಟು ನಾನು ತೆಗೆದುಕೊಂಡಿರೋದು. ಯಾವಾಗಲೂ ಈ ಕಡೆ ಇಟ್ಕೊಂಡು ಇಟ್ಕೊಂಡು ರೂಢಿ ಆಗಿಬಿಟ್ಟು ಹಂಗೆ ಮಾರ್ಕಿಂಗ್ ಹಾಕ್ತಾಯಿದ್ದೀನಿ ನಾನು.
ಇಲ್ಲಿ ಬಂದು ಇಲ್ಲಿಂದ ನಾನು ಏಳುವರೆಗೆ ಹಾಕ್ತೀನಿ, ಯಾಕಂದರೆ ಇಲ್ಲಿ ನಾವು ಫ್ರಿಲ್ ಕೊಡ್ತೀವಲ್ಲ, ಇಲ್ಲೂ ಕೂಡ ನಮಗೆ ಸಿಗುತ್ತೆ. ಹಂಗಾಗಿ ಏಳು ಇಂಚ್ಗೆ ಹಾಕ್ಕೊತೀನಿ ಫ್ರೆಂಡ್ಸ್. ಏಳು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತೀನಿ. ನೋಡಿ, ಈ ಥರ ಒಂದು ಶೇಪನ್ನು ಕೊಡೋಣ. ಪ್ಲಸ್ ಟು ಇಂಚಸ್ ಏನು ಮಾರ್ಕಿಂಗ್ ಇದೆ ಅದು ಸಾಕಾಗುತ್ತೆ. ನಾನಿಲ್ಲಿ ಫ ಇನ್ನೊಂದು ಮಾರ್ಕಿಂಗ್ ಹಾಕಿದ್ದೀನಿ ಅಷ್ಟೇ, ಆದರೆ ಈ ಕಟಿಂಗ್ ಮಾಡಲ್ಲ, ಅದನ್ನು ಒಂದೇ ಮಾರ್ಕಿಂಗ್ ಇರುತ್ತೆ. ಇಲ್ಲಿ ನಮ್ಗೆ ನೆರಿಗೆ ಬರುತ್ತೆ, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ನಮ್ಮ ತೋಳು ಮಾರ್ಕಿಂಗ್ ಆಯಿತು. ಇಲ್ಲಿ ಏನು ಮಾರ್ಜಿನ್ಗೆ ಅಂತ ತೆಗೆದುಕೊಂಡಿದ್ವಿ ಅದನ್ನು ಬೇಕಾದರೆ ನೀವು ಈ ಥರ ಕಟ್ ಮಾಡ್ಕೊಬೋದು. ಅವಾಗ ನಮ್ಗೆ ಗೊತ್ತಾಗುತ್ತೆ ಕರೆಕ್ಟಾಗಿ ಎಲ್ಲಿಗೆ ಸ್ಟಿಚ್ ಹಾಕಬೇಕು ಅಂತ. ಇಲ್ಲೂ ಅಷ್ಟೇ ಸೆಂಟರಿಗೆ ನಾಚ್ ಹಾಕ್ಕೊಳ್ಳಿ, ಮತ್ತು ಎಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅದನ್ನು ಕೂಡ ನೀಟಾಗಿ ನಾಚ್ ಹಾಕ್ಕೊಳ್ಳಿ. ಇಷ್ಟನ್ನು ನಾನು ನಾರ್ಮಲ್ ಇದು ಫ್ರಿಲ್ ಅದು ಈಗ ಆಯಿತು. ಈಗ ಬಾಡಿ ಪಾರ್ಟ್ಗೆ ನಾವು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ಗೆ ನಾನು ಉಳಿದಿರೋಂತಹ ಬಟ್ಟೆಯನ್ನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಇದು ಬಂದು Plain ಬ್ಲೌಸು ಫ್ರೆಂಡ್ಸ್. ಇಲ್ಲಿ ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ಉಳಿದಿರೋಂತಹ ಬಟ್ಟೆನ. ಇದು ತುಂಬ ಜಾಸ್ತಿ ಇತ್ತು, ಹಂಗಾಗಿ ಫೋಲ್ಡಿಂಗ್ ಈ ಥರನೇ ಮಾಡ್ಕೊಂಡಿದ್ದೀನಿ. ಅಂದರೆ ಏನು ಉಳಿದಿತ್ತು ಅದನ್ನು ಮಧ್ಯಕ್ಕೆ ಹಿಂಗೆ ಹಾಕ್ಕೊಂಡಿದ್ದೀನಿ. ಈ ಕಡೆ ನಾನು ತೋಳಿಗೆ ಕಟ್ ಮಾಡಿಕೊಂಡೆ. ಈಗ ಚೆಸ್ಟ್ ಬಂದು ಹತ್ತು ಇಂಚ್ ಇರೋದ್ರಿಂದ ಹತ್ತು ಇಂಚು ನಾನು ಒಂಬತ್ತು ಇಂಚನ್ನು ನಾನು ಒಂಬತ್ತುವರೆ ಹಾಫ್ ಇಂಚು ಕಡಿಮೆ ಮಾಡ್ಕೊತಾ ಇದ್ದೀನಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈ ರೀತಿ ಮಾರ್ಜಿನ್ಗೆ ಬಟ್ಟೆ ಹಾಕ್ಕೊಳ್ಳಿ. ಕೆಳಗಡೆನೂ ಕೂಡ ನಾನು ಒಂದೂವರೆ ಇಂಚು ಅಥವಾ ಟೂ ಇಂಚಸ್ಸು ಫೋಲ್ಡಿಂಗ್ ಮಾಡಿ ಮತ್ತೆ ನಾವು ಇದು ಮಾಡೋಕ್ಕೆ ನಾನಿಲ್ಲಿ ಒಂದೂವರೆ ಟೋಟಲಾಗಿ ಟೂ ಇಂಚಸ್ ತಗೊತೀನಿ. ಅಂದರೆ ಶೋಲ್ಡರ್ಗೂ ಸೇರಿಸಿ ನಾನು ಟೂ ಇಂಚಸ್ಗೆ ಮಾರ್ಕ್ ಮಾಡಿಬಿಟ್ಟು ಈಗ ನಮಗೇನು ರೆಡಿ ಬೇಕಾಗಿರುತ್ತೆ ಉದ್ದ ಅಷ್ಟನ್ನು ತೆಗೆದುಕೊಳ್ಳೋಣ. ಇವ್ರದ್ದು ರೆಡಿ ಬಂದು ಉದ್ದ ಬಂದು ಹದಿನಾಲ್ಕು ಇಂಚು, ನಾನು ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಡೀಪ್ ಬಂದು ಎಂಟೂವರೆ ಇದೆ. ಎಂಟೂವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಡೀಪ್ ಕಡಿಮೆ ಹೇಳಿದ್ದಾರೆ ಫ್ರೆಂಡ್ಸ್. ಮತ್ತು ಇಲ್ಲಿ ಟೂ ಇಂಚಸ್ಗೆ ಮಾರ್ಜಿನ್ಗೆ ಅಂತ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊತೀನಿ. ನೋಡಿ, ಇದು ಬಂದು ಮಾರ್ಜಿನ್ಗೆ ಹೋಗುತ್ತೆ ಫುಲ್ಲು. ಇನ್ನು ನಮಗೆ ಇಷ್ಟು ಸಿಗುತ್ತೆ.
ಇಲ್ಲಿ ನೆಕ್ಕಿನ ಅಗಲ ಬಂದು ನಾನು ಒಂದೂವರೆ ತಗೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಒಂದೂವರೆ ಇಂಚನ್ನು ತಗೊತೀನಿ. ಇದು Plain ಬ್ಲೌಸ್ ಆಗಿರೋದ್ರಿಂದ ಒಂದೂವರೆ ಇಂಚನ್ನು ತೆಗೆದುಕೊತೀನಿ. ಮತ್ತು ಶೋಲ್ಡರ್ ಕೂಡ ತುಂಬ ಕಡಿಮೆ ಕೇಳಿದ್ದಾರೆ, ಎರಡು ಮುಕ್ಕಾಲ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಬಂದು ಒಂದೂವರೆ, ಇದು ಒಂದು ಎರಡು ಮುಕ್ಕಾಲು. ಟೋಟಲ್ ಆಗಿ ನಾನು ತೆಗೆದುಕೊಂಡಿರೋದು ನಾಲ್ಕು ಮುಕ್ಕಾಲು ಅಷ್ಟು ಬಂದಿದೆ. ಇಲ್ಲಿ ಬಂದು ಟೂ ಆ್ಯಂಡ್ ಹಾಫನ್ನು ತಗೊತೀನಿ. ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಶೇಪ್ ಕೊಟ್ಕೊಂಡ್ರೆ ಆಯಿತು. ಇದು ಬಂದು ನಮ್ಮ ಡೀಪ್ ಆಯಿತು. ಈಗ ನಾವು ಇಲ್ಲಿ ಏನು ಇದೆ, ಇದು ಬಂದು ಐದೂವರೆಗೆ ಒಂದು ಲೈನ್ ಎಳ್ಕೊಳ್ಳಿ ಕರೆಕ್ಟಾಗಿ. ಸುಮ್ಮನೆ ಒಂದು ಲೈನ್ ಎಳ್ಕೊಳ್ಳಿ. ಎಳ್ಕೊಂಡ್ಮೇಲೆ ಇವ್ರಿಗೆ ಬಂದು ಆರ್ಮೋಲ್ ರೌಂಡಿಂಗ್, ಆರ್ಮೋಲ್ ಡೌನಿಂಗ್ ಬಂದು ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳೋಣ ಎಷ್ಟಿದೆ ಅಂದ್ಬಿಟ್ಟು. ಸಾಮಾನ್ಯ ಐದೂವರೆ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ನೋಡಿ, ಐದೂವರೆ ಇದೆ. ನಾನು ಕೂಡ ಐದೂವರೆನೇ ಇಡ್ತೀನಿ, ಯಾಕಂದರೆ ಇದು Plain ಬ್ಲೌಸ್ ಬೇರೆ, ಹಂಗಾಗಿ ಐದೂವರೆಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ತೀನಿ. ನೋಡಿ, ಐದೂವರೆಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲೇ ಏನಾದರೂ ಶೇಪನ್ನು ಒಂದೂವರೆ ಕೊಟ್ಬಿಟ್ರೆ ತುಂಬ ಚಿಕ್ಕದು ಅನಿಸ್ಬಿಡುತ್ತೆ. ಹಂಗಾಗಿ ನಾವಿಲ್ಲಿ ಶೋಲ್ಡರು ಮತ್ತು ನೆಕ್ಕು ಕಡಿಮೆ ತೆಗೆದುಕೊಂಡಿರೋದ್ರಿಂದ ಈ ಪಾರ್ಟಲ್ಲಿ ಒಂದು ಮುಕ್ಕಾಲು ಇಂಚನ್ನು ನಾನು ಹೆಚ್ಚಿಸ್ಕೊತಾ ಇದ್ದೀನಿ. ಮುಕ್ಕಾಲು ಇಂಚಷ್ಟೇ, ತುಂಬ ಅಲ್ಲ. ನೋಡಿ, ಮುಕ್ಕಾಲು ಇಂಚನ್ನು ಹೆಚ್ಚಿಸ್ಕೊತಾ ಇದ್ದೀನಿ. ಅದನ್ನು ಮಾ ಏನು ಮಾಡೋಣ, ಈ ರೀತಿ ಒಂದು ಲೈನ್ ಹಾಕ್ಕೊಳ್ಳಿ. ಈಗ ನಾವು ಇದಕ್ಕೆ ನಾರ್ಮಲಾಗಿ ನೀವು ಕೈಲಿ ಒಂದು ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ. ಒಂದು ಅರ್ಧ ಇಂಚಿಗೆ ಬಂದರೂ ಓಕೆ, ತುಂಬ ಏನು ಬೇಕಾಗಿಲ್ಲ. ಈ ಥರ ಕರೆಕ್ಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಬ್ಯಾಕಿಂದು ಫುಲ್ಲು ಆಯಿತು. ಈಗ ಇದನ್ನು ಕಟಿಂಗ್ ಮಾಡೋಣ.
ಇಲ್ಲಿ ಎಲ್ಲಿ ನಾವು ಒಂದೂವರೆ ಇಂಚ್ಗೆ ಮೇಲ್ಗಡೆ ಹಾಫ್ ಇಂಚ್ಗೆ ನಾನು ಇದು ಬೇಕಾಗಿರೋದ್ರಿಂದ ಕೆಳಗಡೆ ನಾನು ಹಾಫ್ ಇಂಚ್ ಬಿಟ್ಬಿಟ್ಟು ನಾನೇನು ಮಾಡ್ತೀನಿ, ಇಲ್ಲಿ ಒಂದು ನಾಚನ್ನು ಹಾಕ್ಕೊತೀನಿ. ಆ ನಾಚ್ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಇಷ್ಟಕ್ಕೆ ಫೋಲ್ಡ್ ಮಾಡಿಕೊಂಡ್ರೆ ಇನ್ನು ಇಲ್ಲೇನು ಮಾರ್ಕ್ ಹಾಕಿದ್ದೀನಿ ಅದು ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ. ಕರೆಕ್ಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟು. ಈಗ ಬಂದು ನೋಡ್ತಾ ಈಗ ತೋರಿಸ್ತೀನಿ ನೋಡಿ. ಇಷ್ಟು ಇಟ್ಕೊಂಡ್ರೆ ಇನ್ನು ನಮಗೆ ನೋಡಿ ಇಲ್ಲಿ ಹದಿನಾಲ್ಕೂವರೆ ಸಿಗ್ತಾ ಐತೆ. ಇಲ್ಲಿ ಹಾಫ್ ಇಂಚು ನಮ್ಮದು ಸ್ಟಿಚಿಂಗಿಗೆ ಹೋಗುತ್ತೆ. ಅವಾಗ ಕರೆಕ್ಟಾಗಿ ನಮ್ಮದು ಬ್ಲೌಸು ಬ್ಯಾಲೆನ್ಸ್ ಆಗುತ್ತೆ. ಇಲ್ಲೂ ಅಷ್ಟೇ ಕಟ್ ಮಾಡ್ಕೊತಾ ಇದ್ದೀನಿ. ಶೋಲ್ಡರ್ ಚಿಕ್ಕದಾಗಿ ಇಡಿ ಅಂತ ಹೇಳಿರೋದ್ರಿಂದ ನಾನು ಕಡಿಮೆ ತಗೊಂಡಿದ್ದೀನಿ. ನಾವು ಇದನ್ನು ಕೂಡ ಕಟ್ ಮಾಡ್ಕೊಂಡ್ವಿ. ಇದಕ್ಕೆ ನಾನು ಎಮ್ಮಿಂಗ್ ಅಥವಾ ಪೈಪಿಂಗನ್ನು ಕೊಡ್ತೀನಿ. ನೋಡಿ, ಮೇಲ್ಗಡೆ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಕೆಳಗಡೆ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಎಲ್ಲ ಆದಮೇಲೆ ನೀಟಾಗಿ ಹಿಂಗೆ ರೌಂಡ್ ಶೇಪ್ ಬರುತ್ತೆ. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಉಳಿದಿರೋ ಅಂತಹ ಬಟ್ಟೆಯನ್ನು ಹಾಕ್ಕೊಂಡು ನಾನು ಫ್ರಂಟ್ ಪಾರ್ಟ್ಗೆ ಮಾರ್ಕಿಂಗನ್ನು ಹಾಕ್ಕೊತೀನಿ. ನೋಡಿ, ಇಲ್ಲಿ ಉಳಿದಿರೋಂತಹ ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಫ್ರಂಟ್ ಪಾರ್ಟಿಗೆ ನಮಗೆ ಬೇಕಾಗಿರೋಂಥದ್ದು ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು ಪ್ಲಸ್ ಟು ಇಂಚಸ್ಸು ಅಲ್ಲ, ಅಳತೆಗಿಂತ ನಾನು ತೆಗೆದುಕೊಬೇಕಾಗಿರೋದು two and half inches extra. ಯಾಕಂದರೆ ನಾವು ಫೋಲ್ಡಿಂಗ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ, ನಾನೇನಿಲ್ಲ. ನಾರ್ಮಲ್ಗೆಲ್ಲ ಒಂದೂವರೆ ಇಂಚನ್ನು ತೆಗೆದುಕೊಂಡು ಕೇಳ್ತೀನಿ, ಇನ್ನೊಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ಟೋಟಲ್ಲಾಗಿ ನನಗೆ ಬೇಕಾಗಿರೋದು ಹದಿನಾರೂವರೆ ಇಂಚಸ್. ಹದಿನಾರುವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಇಲ್ಲಿ ಕಡೆಯಿಂದ ನಾನು ತೆಗೆದುಕೊತಾ ಇದ್ದೀನಿ. ಹದಿನಾರುವರೆಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಲೈನ್ ಹಾಕ್ಕೊಂಬಿಡೋಣ ಕರೆಕ್ಟಾಗಿ. ಇದು ಬಂದು ನಮ್ಮ ಬೆಲ್ಟ್ ಪಟ್ಟಿಗೆ ಸಿಗುತ್ತೆ. ಇಲ್ಲೊಂದು ಬೆಲ್ಟ್ ಪಟ್ಟಿ ಸಿಗುತ್ತೆ, ಇಲ್ಲಿ ಒಂದು ಬೆಲ್ಟ್ ಪಟ್ಟಿ ನಮಗೆ ಸಿಗುತ್ತೆ. ನೆಕ್ ಬಂದು ನಾನು ಬ್ಯಾಕಲ್ಲಿ ಒಂದೂವರೆ ತಗೊಂಡಿದ್ದೆ, ಫ್ರಂಟಲ್ಲಿ ನಾನು ಎರಡು ಕಾಲ್ವರೆಗೂ ತೊಗೊತೀನಿ. ಫ್ರಂಟಲ್ಲಿ ನಮ್ಮದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬರುತ್ತೆ. ಫ್ರಂಟಲ್ಲಿ ಒಂದು ಸ್ವಲ್ಪ ಅಗಲನೂ ಕೂಡ ಬೇಕಾಗುತ್ತೆ, ಹಾಗಾಗಿ ಎರಡು ಕಾಲು ತೆಗೆದುಕೊಂಡಿದ್ದೀನಿ. ಇಲ್ಲೂ ಕೂಡ ನಾನು ಎರಡು ಮುಕ್ಕಾಲು ಶೋಲ್ಡರ್ ಏನು ಬ್ಯಾಕಲ್ಲಿ ತೆಗೆದುಕೊಂಡಿದ್ವಿ ಹಂಗೆ ಗೊತ್ತಾಗಲಿಲ್ಲ ನಿಮಗೆ ಅಂದರೆ ಏನು ಶೋಲ್ಡರ್ ಇರುತ್ತೋ ಅದೇ ಶೋಲ್ಡರನ್ನು ತೆಗೆದು ಇಲ್ಲಿ ಮ್ಯಾಚ್ ಮಾಡ್ಕೊಳ್ಳಿ ಅಷ್ಟೇನೆ.
ಕರೆಕ್ಟಾಗಿ ಅಷ್ಟೇ ತೆಗೆದುಕೊಳ್ಳಿ. ನೋಡಿ, ಎರಡು ಮುಕ್ಕಾಲು ತೆಗೆದುಕೊಂಡಿದ್ದೆ, ಕರೆಕ್ಟಾಗೈತೆ ಇಲ್ಲಿ. ಮತ್ತು ಆರ್ಮೋಲ್ ಡೌನಿಂಗ್ ಏನಿದೆ ಅದನ್ನು ನಾನಿಲ್ಲಿ ಸಿಕ್ಸ್ ಇಂಚಸ್ ತೊಗೊತೀನಿ. ಫ್ರಂಟಲ್ಲಿ ನಾನು ಐದು ಮುಕ್ಕಾಲು ತಗೊ ಬ್ಯಾಕಲ್ಲಿ ಐದು ಮುಕ್ಕಾಲು ತೆಗೆದುಕೊಂಡಿದ್ದೆ, ಫ್ರಂಟಲ್ಲಿ ನಾನು ಆರು ಇಂಚನ್ನು ತೊಗೊತಿದ್ದೀನಿ. ಇದನ್ನು ಒಂದು ಲೈನ್ ಎಳೆಯೋಣ. ಮತ್ತು ಇಲ್ಲಿ ಬೆಡ್ ಪಟ್ಟಿ ಬಂದು ಮೂರುವರೆವರೆಗೂ ಮಾಡ್ಕೊತೀನಿ. ಮೂರುವರೆ ಅಥವಾ ಮೂರು ಮುಕ್ಕಾಲ್ವರೆಗೂ ನೀವು ಬೆಡ್ ಪಟ್ಟಿಯನ್ನು ತೆಗೆದುಕೊಳ್ಳಿ. ಚೆಸ್ಟ್ ಬಂದು ನಮ್ಮ ಚೆಸ್ಟ್ ಲೈನ್ ಬಂದು ಅಳತೆಯಲ್ಲಿ ಬಂದು ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾವು ಇದರಲ್ಲಿ ಹಾಫ್ ಇಂಚ್ ಲೂಸಿಂಗ್ ಅಂತ ಏನು ಸೇರಿಸ್ತೀವಿ ಅದನ್ನು ನಾನು ಸೇರಿಸ್ತಾ ಇಲ್ಲ. ಹತ್ತು ಇಂಚ್ಗೆ ಒಂದು ಕಾಲು ಇಂಚ್ ಸೇರಿಸ್ಕೊಳ್ಳೋಣ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ. ಒಂದು ಕಾಲು ಇಂಚ್ ಅಷ್ಟೇ ನಾನು ಸೇರಿಸ್ತಾ ಇದ್ದೀನಿ, ಯಾಕಂದರೆ ತುಂಬ ಲೂಸ್ ಆಗಿಬಿಡತ್ತೆ ವೇರ್ ಮಾಡಿದಾಗ. ಹಂಗಾಗಿ ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ ಸಿಕ್ತು. ಇಲ್ಲಿ ಬಂದು ನೀವು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಶೇಪ್ ಕೊಟ್ಕೊಂಡ್ರೆ ಆಯಿತು. ಮತ್ತು ಇಲ್ಲಿ ಬಂದು ನೆಕ್ಕಿನ ಡೀಪ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಇದೆ. ನಾನು ಕೂಡ ಇಲ್ಲಿ ಸಿಕ್ಸ್ ಆ್ಯಂಡ್ ಹಾಫನ್ನೇ ಇಡ್ತಾ ಇದ್ದೀನಿ. ಇಲ್ಲೂ ಕೂಡ ಮೇಲ್ಗಡೆ ನಾವೇನು ಎರಡು ಮುಕ್ಕಾಲ್ಗೆ ಇಟ್ವಿ, ಇಲ್ಲೂ ಕೂಡ ಎರಡು ಮುಕ್ಕಾಲ್ಗೆ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಒಂದು ನೀಟಾಗಿ ಶೇಪನ್ನು ಕೊಟ್ಕೊಂಬಿಡೋಣ. ಇಷ್ಟೇ ಫ್ರಂಟ್ ಮಾರ್ಕಿಂಗ್ ಇರುತ್ತೆ. ಮತ್ತು ಇಲ್ಲಿ ಇವೆರಡರ ಏನು ಸಿಕ್ಸ್ ಇಂಚಸ್ ಇದೆ ಇದನ್ನು ಫೋಲ್ಡ್ ಮಾಡ್ತಾ ಇದ್ದೀನಿ. ಮಧ್ಯಕ್ಕೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಇದು ಒಂದು ಲೈನ್ ಎಳ್ಕೊಳ್ಳೋಣ. ಇಲ್ಲಿಂದ ಬಂದು ಒಂದು ತ್ರೀ ಇಂಚಸ್ಗೆ ಫಸ್ಟ್ ಮಾರ್ಕಿಂಗ್ ಏನಿದೆ, ಇದು ಫಸ್ಟ್ ಮಾರ್ಕಿಂಗ್ ಏನಿದೆ ಅದನ್ನು ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಅಂದರೆ ಫಸ್ಟ್ ಡಾಟ್ ಏನು ಹಿಡಿತೀವಿ ಕೆಳಗಡೆ ಅದಕ್ಕೆ. ಮತ್ತು ಇಲ್ಲಿಂದ ಒಂದು ತ್ರೀ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದು ಸೆಂಟರ್ಗೆ ಅಂದರೆ ಒಂದೂವರೆ ಇಂಚಸ್ಗೆ ಒಂದು ಮಾರ್ಕ್ ಹಾಕಿ ಅದನ್ನು ಒಂದು ಈ ಥರ ಶೇಪನ್ನು ಕೊಟ್ಕೊಳ್ಳೋಣ. ಮತ್ತು ಇಲ್ಲಿ ನಾನಿಲ್ಲಿ ಯಾವುದೇ ಡಾಟ್ ಹಿಡಿಯಲ್ಲ, ಒಂದು ಒಂದು ಸ್ವಲ್ಪ ಏನು ಮಾಡೋಣ, ಹಿಂಗೆ ನೀಟಾಗಿ ಕಟಿಂಗ್ ಮಾಡ್ಕೊಂಡ್ರೆ ಆಯಿತು. ಮತ್ತು ಈ ಡಾಟ್ ಏನಿದೆ ಈ ಡಾಟಿನ ನೇರಕ್ಕೆ ಒಂದು ಲೈನನ್ನು ಎಳ್ಕೊಳ್ಳಿ. ಇದು ಕೂಡ ಅಷ್ಟೇ, ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ನೋಡಿ, ಅದರ ಮೇಲ್ಗಡೆಗೆ ಒಂದು ಲೈನನ್ನು ಹಾಕ್ಕೊಳ್ಳಿ. ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚಷ್ಟು ನಮಗೆ ಏನು ಎಕ್ಸ್ಟ್ರಾ ಇಲ್ಲಿ ತಗೊಂಡಿರ್ತೀವಿ ಅದನ್ನಿಲ್ಲಿ ನಾವು ಸ್ಟಿಚ್ ಮಾಡ್ತೀವಿ. ನೀವು ತಗೊಂಡಿಲ್ಲ ಯಾಕೆ ಅಂದರೆ ಇದು ಲೈನಿಂಗ್ ಕೊಟ್ಟಿರೋದು, ನಾನು ಹೊಲಿತಾ ಇರೋದು ನಾರ್ಮಲ್ಲು. ಮತ್ತು ಇದು ಕಾಟನ್ ಕ್ಯೂನಿ ಆಗಿರೋದ್ರಿಂದ ಶ್ ಇದು ಲೂಸ್ ಅನಿಸ್ತಿರುತ್ತೆ. ಹಂಗಾಗಿ ನಾನೇನು ಮಾಡಿದ್ದೀನಿ, ಸ್ವಲ್ಪ ಕಡಿಮೆ ನನಗೆ ತೊಗೊಂಡಿದ್ದೀನಿ. ಒಂದೇ ಲೇಯರ್ ಕಟ್ಟಾಗಿತ್ತು, ಎರಡು ಲೇಯರ್ ಕಟ್ಟಾಗಿರಲಿಲ್ಲ, ಅದಕ್ಕೆ ಮತ್ತೆ ಕಟಿಂಗ್ ಮಾಡಿದೆ. ಈಗ ಇಲ್ಲಿ ನಾವು ನೆಕ್ಕಿಂದ ಕಟಿಂಗ್ ಮಾಡೋಣ. ಇವಾಗ ನೋಡ್ತಾ ಇರ್ಬೋದು ನಮ್ಮ ಬ್ಲೌಸ್ ಅಂತ ಏನಿದೆ ಇದು ಬಂದು ಈಗ ಬಂದು ಅಳತೆ ಮಾಡೋಣ ಒಂದ್ಸಲ. ನೋಡಿ, ಕರೆಕ್ಟಾಗಿ ಹದಿಮೂರುವರೆ ಇದೆ. ಅಂದರೆ ನಾನು ಅಲ್ಲಿಂದ ಅಲ್ಲಿ ಅಳತೆ ಮಾಡಿದಾಗ ಹನ್ನೆರಡೂವರೆ ಇತ್ತು, ಅದಕ್ಕೆ ಒಂದು ಇಂಚ್ ಸೇರಿಸಿ ಅಂತ ಹೇಳಿದ್ದೆ, ಹದಿಮೂರುವರೆ ಆಯಿತು. ಕರೆಕ್ಟಾಗಿ ಹದಿಮೂರುವರೆ ಇಂಚ್ ಬಂದೈತೆ. ಆಮೇಲೆ ಏನು ಬೆಲ್ಟ್ ಪಟ್ಟಿ ಬರಬೇಕಾಗಿತ್ತು ಬಂತು. ಈ ಥರದ್ದು ಮೂರು ಪೀಸನ್ನು ನಾವೇನು ಮಾಡಬೇಕಾಗತ್ತೆ, ಕಟ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಸಿಗುತ್ತೆ, ಇಲ್ಲಿ ಕಟ್ ಮಾಡ್ಕೊತೀನಿ.
ಮತ್ತು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಎಲ್ಲ ಇದನ್ನೇ ಕೊಟ್ಟರೆ ಆಯಿತು. ಮತ್ತು ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಕೊಡೋವಷ್ಟು ಇಲ್ಲ ಫ್ರೆಂಡ್ಸ್. ನೋಡಿದ್ರಲ್ವ ಯಾವ ರೀತಿ. ಇನ್ನೊಂದು ಬೆಡ್ ಪಟ್ಟಿಯನ್ನು ನಾನು ಇದ್ರೊಳಗೆ ಕಟ್ ಮಾಡ್ಕೊತೀನಿ. ನಮಗೆ ಮೂರು ಬೆಡ್ ಪಟ್ಟಿ ಬೇಕು ಮತ್ತು ಇದು ಬೇಕು, ಏನು ಪ್ಲೈನ್ ಪೈಪಿಂಗ್ ಕೊಡೋದಕ್ಕೆ ಅಥವಾ ಎಮ್ಮಿಂಗ್ ಮಾಡೋದಕ್ಕೆ ನನಗೆ ಬಟ್ಟೆ ಬೇಕು. ಇದರಲ್ಲಿ ಸಿಗುತ್ತೆ ನಮಗೆ. ಎಲ್ಲದಕ್ಕೂ ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟ್ಟಿಂಗ್. ಮತ್ತು ಇದು ಪಫ್ ಸ್ಲೀವ್ಸ್ ಇಡ್ತಾ ಇದ್ದೀನಿ, ಯಾವ ರೀತಿ ಇಡ್ತೀನಿ. ಇದು ಬಂದು ಫ್ರಂಟ್ ಪಾರ್ಟ್, ಇದು ಬಂದು ತೋಳು. ಇದರಲ್ಲಿ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಆಗುತ್ತೆ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ Plain ಬ್ಲೌಸನ್ನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.